ಇವತ್ತು ಬೆಳಗಿನ ತಿಂಡಿಗೆ ಅವರೆಕಾಳು ರೈಸ್ ಬಾತ್ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಸ್ವಲ್ಪ ಡಿಫ್ರೆಂಟಾಗಿರುತ್ತೆ ಇದು. ಇದಕ್ಕೆ ಮಸಾಲೆಗೆ ಅಂತೇಳ್ಬಿಟ್ಟು ಧನಿಯಾ, ಚಕ್ಕೆ, ಲವಂಗ, ಏಲಕ್ಕಿ, ಕಾಳುಮೆಣಸು, ಹಾಗೆ ಸೋಂಪು, ಬ್ಯಾಡಗಿ ಮೆಣಸಿನ್ಕಾಯಿ, ಹಾಗೆ ಗುಂಟೂರು ಮೆಣಸಿನ್ಕಾಯಿ ಖಾರಕ್ಕೆ ಎಷ್ಟು ಬೇಕು ಅಷ್ಟು ನೋಡಿಕೊಂಡು ತೊಗೊಂಡಿದ್ದೀನಿ. ಇಲ್ಲಿ ಪಾನಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಫಸ್ಟು ಧನಿಯಾ, ಸೋಂಪು, ಚಕ್ಕೆ, ಲವಂಗ ಏನಿದೆ ಅದನ್ನೆಲ್ಲ ಸೇರಿಸ್ಕೊಂಡು ಆಮೇಲೆ ಇದಕ್ಕೆ ಮೆಣಸಿನ್ಕಾಯಿ ಹಾಕ್ಕೊತಿದ್ದೀನಿ. ಮೆಣಸಿನ್ಕಾಯೆಲ್ಲ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇದು ಸ್ವಲ್ಪ ಫ್ರೈ ಆಗ್ತಿದ್ದಾಗೆ ಇದ್ರ ಜೊತೆಗೆ ಒಂದು 4ರಿಂದ 5 ಹಸಿಮೆಣ್ಸಿನ್ಕಾಯಿನ ಕೂಡ ಸೇರಿಸ್ಕೊತಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಬೇಕಾದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬರೀ ಒಣಗಿದ ಮೆಣಸಿನ್ಕಾಯಿ ಹಾಕ್ಕೊಂಡು ಕೂಡ ಮಾಡ್ಕೋಬೋದು. ಒಣಗಿದ ಮೆಣಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ ಎರಡೂ ಹಾಕೋದ್ರಿಂದ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ನಾನು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಈಗ ಅದ್ರ ಜೊತೆ ಶುಂಠಿ ಸೇರಿಸ್ಕೊಂಡಿದ್ದೀನಿ 1 ಇಂಚಷ್ಟು, ಹಾಗೆ ಒಂದು ಈರುಳ್ಳಿ ಹಾಕ್ಕೊಂಡಿದ್ದೀನಿ, 3 ಗೆಡ್ಡೆಯಷ್ಟು ಬೆಳ್ಳುಳ್ಳಿ ಸೇರಿಸ್ಕೊಂಡಿದ್ದೀನಿ. ಇದಿಷ್ಟನ್ನು ಸ್ವಲ್ಪ ಫ್ರೈ ಮಾಡ್ಕೊಂಬಿಡೋಣ. ಶುಂಠಿ ಎಲ್ಲ ಹಸಿ ಸ್ಮೆಲ್ಲೆಲ್ಲ ಹೋಗೋವರೆಗೂ ಫ್ರೈ ಮಾಡಿಕೊಂಡ್ರೆ ಆಯಿತು. ಶುಂಠಿ, ಬೆಳ್ಳುಳ್ಳಿ ಹಾಗೆ ಈರುಳ್ಳಿ ಎಲ್ಲ ಇದಿಷ್ಟು ಫ್ರೈ ಆಗ್ತಿದ್ದಾಗೆ ಇದ್ರ ಜೊತೆ ನಾನು ಒಂದು ಟೊಮೆಟೊನ ಸೇರಿಸ್ಕೊತಾ ಇದ್ದೀನಿ. ಇದನ್ನು ಕೂಡ ಸ್ವಲ್ಪ ಬಾಡಿಸ್ಕೊಳ್ಳೋಣ. ಹಾಗೆ ಇದು ಸ್ವಲ್ಪ ಫ್ರೈ ಆಗ್ತಾಯಿದ್ದಾಗೆ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊಂಡು ಇದನ್ನು ತೆಗ್ದಿಟ್ಬಿಡೋಣ. ಇದು ಸ್ವಲ್ಪ ತಣ್ಣಗಾಗಲಿ, ಆಮೇಲೆ ನಾವು ಇದನ್ನು ಗ್ರೈಂಡ್ ಮಾಡ್ಕೋಬೇಕಾಗತ್ತೆ. ಈಗ ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ, ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ. ಒಗ್ಗರಣೆಗೆ ಎಷ್ಟು ಬೇಕಷ್ಟು ಎಣ್ಣೆ ಹಾಕ್ಕೊತಿದ್ದೀನಿ. ಇದಕ್ಕೆ ಎಕ್ಸ್ಟ್ರಾ ಸ್ಪೈಸಸ್ ಅಂತ ಹೇಳ್ಬಿಟ್ಟು ಹಾಕೋದು ಚಕ್ಕೆ, ಒಂದು ಏಲಕ್ಕಿ, ಹಾಗೆ ಒಂದು 3 ಲವಂಗ, ಸ್ವಲ್ಪ ಸೋಂಪು, ಇದಿಷ್ಟು ಸೇರಿಸ್ಕೊಂಡಿದ್ದೀನಿ. ಇದ್ರ ಜೊತೆ ಒಂದು ಬಿರಿಯಾನಿ ಎಲೆನ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಒಂದು ಈರುಳ್ಳಿ ಹಾಕ್ಕೋತಾ ಇದ್ದೀನಿ. ಈರುಳ್ಳಿ ಎಲ್ಲ ಸ್ವಲ್ಪ ಫ್ರೈ ಮಾಡ್ಕೊಂಬಿಡೋಣ, ಒಂಚೂರು ಕಲರ್ ಚೇಂಜ್ ಆಗೋವರೆಗೂ. ಇಷ್ಟ ಆಗಿದ ನಂತರ ಇದಕ್ಕೆ ಇನ್ನೊಂದು ಟೊಮೆಟೊನ ಸೇರಿಸ್ಕೊತಿದ್ದೀನಿ. ಒಂದು ಟೊಮೆಟೊ, ಒಂದು ಈರುಳ್ಳಿನ ಒಗ್ಗರಣೆಗೆ ಹಾಕ್ಕೊಂಡಿದ್ದೀನಿ, ಇನ್ನೊಂದನ್ನು ರುಬ್ಲಿಕ್ಕೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ತರಕಾರಿ ನಾನಿಲ್ಲಿ ಅವರೆಕಾಳು, ಬೀನ್ಸು, ಹಾಗೆ ಕ್ಯಾರೆಟು, ಆಲೂಗೆಡ್ಡೆನ ಸಿಪ್ಪೆ ತೆಗೆದುಬಿಟ್ಟು ಸೇರಿಸ್ಕೊಂಡಿದ್ದೀನಿ. ನೀವು ಬೇಕಾದರೆ ಇದ್ರ ಜೊತೆ ಗೆಡ್ಡೆ ಕೋಸು ಹಾಕ್ಕೊಳ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಕಾಲಿಫ್ಲವರ್ ಕೂಡ ಹಾಕೊಬೋದು, ಅದು ಹಾಕ್ಕೊಂಡ್ರು ತುಂಬ ಚೆನ್ನಾಗಿರುತ್ತೆ. ಎಷ್ಟು ಥರದ ತರಕಾರಿ ಹಾಕ್ಕೊಳ್ಳೋಕ್ಕಾಗುತ್ತೆ ಅಷ್ಟು ಹಾಕ್ಕೊಂಡ್ರೆ ನಿಮಗೆ ಟೇಸ್ಟಿಯಾಗಿ ಕೂಡ ತುಂಬಾ ಚೆನ್ನಾಗಿರುತ್ತೆ. ಈಗ ತರಕಾರಿ ಎಲ್ಲ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡು ಇದಕ್ಕೆ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ಉಪ್ಪು ಹಾಕಿದ ನಂತರ ಇನ್ನೊಂದು ಸರಿ ಎಲ್ಲ ಮಿಕ್ಸ್ ಮಾಡಿಕೊಂಡು ಬಿಟ್ಬಿಡೋಣ. ಅದರಲ್ಲಿ ನೀರೇನಿರುತ್ತೆ ಅದೆಲ್ಲ ಸ್ವಲ್ಪ ಡ್ರೈ ಆಗಬೇಕು. ಹಾಗೆ ತರಕಾರಿ ಎಲ್ಲ ಎಣ್ಣೆಯಲ್ಲಿ ಫ್ರೈ ಆಗ್ತಿರಲಿ. ಈಗ ಮಸಾಲೆಗೆಲ್ಲ ರುಬ್ಕೊಂಬಿಡೋಣ. ಮಸಾಲೆಗೆ ಎಕ್ಸ್ಟ್ರಾ ಏನೂ ಸೇರಿಸೋ ಹಾಗಿಲ್ಲ. ಆವಾಗಲೇ ಏನು ನಾನು ಫ್ರೈ ಮಾಡಿ ಇಟ್ಕೊಂಡಿದ್ದೆ ಅದಷ್ಟು ಮಿಕ್ಸಿ ಜಾರಿಗೆ ಸೇರಿಸ್ಕೊಂಡು ಫಸ್ಟು ಒಂದು ಸರಿ ಹಾಗೆ ಗ್ರೈಂಡ್ ಮಾಡ್ಕೊಂಬಿಡೋಣ. ಧನಿಯಾ ಮೆಣಸಿನ್ಕಾಯಿ ಎಲ್ಲ ಹಾಕಿರೋದಲ್ವ, ಅದೆಲ್ಲ ಫಸ್ಟು ಈ ರೀತಿ ಪೇಸ್ಟ್ ಮಾಡಿಕೊಂಡ್ರೆ ಆಮೇಲೆ ನೀರು ಹಾಕ್ಕೊಂಡು ರುಬ್ಕೊಂಡ್ರೆ ಚೆನ್ನಾಗಿ ನೈಸಾಗಿ ಗ್ರೈಂಡ್ ಆಗುತ್ತೆ ಅಂತ. ಈಗ ಒಂದು ಸ್ವಲ್ಪ ಕಾಯಿ ಸೇರಿಸ್ಕೊಂಡಿದ್ದೀನಿ. ಧನಿಯಾ ಮೆಣಸಿನ್ಕಾಯಿ ಹುರಿದ್ಬಿಟ್ಟು ನಾವೇನಾದ್ರು ಈ ರೀತಿ ಗ್ರೈಂಡ್ ಮಾಡ್ಕೋಬೇಕಂತ ಹೇಳಿದ್ರೆ ಆದಷ್ಟು ಸ್ವಲ್ಪ ಬಿಸಿನೀರು ಹಾಕ್ಕೊಂಡು ರುಬ್ಕೊಳ್ಳೋದ್ರಿಂದ ಫುಲ್ಲು ಫೈನ್ ಪೇಸ್ಟಾಗಿ ಚೆನ್ನಾಗಿ ಗ್ರೈಂಡ್ ಆಗುತ್ತೆ. ತಣ್ಣೀರು ಹಾಕ್ಕೊಂಡ್ರೆ ಸ್ವಲ್ಪ ತರಿ ತರಿಯಾಗಿ ಉಳ್ಕೊಂಬಿಡುತ್ತೆ ಧನಿಯಾ ಮೆಣಸಿನ್ಕಾಯಿ ಹಾಕಿದ್ರೆ. ಬಿಸಿ ನೀರು ಹಾಕ್ಕೊಂಡು ರುಬ್ಕೊಂಡ್ರೆ ಫುಲ್ ಫೈನ್ ಪೇಸ್ಟ್ ಆಗುತ್ತೆ. ಈಗ ತರಕಾರಿಯಲ್ಲಿ ನೀರೆಲ್ಲ ಡ್ರೈ ಆಗಿದೆ. ಈಗ ರುಬ್ಬಿರುವಂಥ ಮಸಾಲೆ ಸೇರಿಸ್ಕೊಂಡು ಅದಕ್ಕೆ ಎಷ್ಟು ಬೇಕಷ್ಟು ನೀರನ್ನು ಸೇರಿಸ್ಕೊತಾ ಇದ್ದೀನಿ. ಪಲಾವ್ ಎಲ್ಲ ಮಾಡ್ತೀವಲ್ವ, ಸೇಮ್ ಅದೇ ಪ್ರೊಸೀಜರೇ. ಒಂದು ಲೋಟ ಅಕ್ಕಿಗೆ 2 ಲೋಟ ನೀರು ಸೇರಿಸ್ಕೊಂಡಿದ್ದೀನಿ. ಈ ರೀತಿಯಾಗಿ ರೆಡಿಯಾಗಿದೆ. ಮಸಾಲೆ ಎಲ್ಲ ಹಾಕಿದ್ಮೇಲೆ ನೀರೆಲ್ಲ ಸೇರಿಸ್ಕೊಂಡು ಈಗ ರೈಸ್ ಸೇರಿಸ್ಕೊಂಬಿಡೋಣ. ಈ ಟೈಮಲ್ಲಿ ಒಂದು ಸರಿ ಟೇಸ್ಟ್ ನೋಡ್ಕೊಳ್ಳಿ. ರೈಸ್ ಎಲ್ಲ ಹಾಕೋಕ್ಕಿಂತ ಮುಂಚೆ ಕಡಿಮೆ ಏನಾದ್ರು ಇತ್ತು ಅಂದರೆ ಸ್ವಲ್ಪ ಅಚ್ಚ ಖಾರದ ಪುಡಿ ಏನಾದರೂ ಸೇರಿಸ್ಕೊಳ್ಬೋದು. ಖಾರ ಕಡಿಮೆ ಆಯಿತು ಅಂತ ಹೇಳಿ ಹೇಳಿದ್ರೆ. ಉಪ್ಪು ಕಡಿಮೆ ಇದ್ದರೆ ಉಪ್ಪು ಹಾಕೋಬೋದು ಈ ಟೈಮಲ್ಲಿ. ಈಗ ಎಲ್ಲ ಒಂದು ರೌಂಡ್ ತಿರುಗಿಸ್ಕೊಂಡು ಅಕ್ಕಿ ಎಲ್ಲ ಹಾಕಿದ್ಮೇಲೆ ಕೊನೆಯದಾಗಿ ಕೊತ್ತಂಬರಿ ಸೊಪ್ಪು ಉದುರಿಸ್ಕೊಂಡು ಲಿಡ್ ಕ್ಲೋಸ್ ಮಾಡಿಬಿಟ್ಟು 2 ವಿಸಲ್ ಕೂಗಿಸ್ಕೊಂಡ್ರೆ ಸೂಪರಾಗಿರೋ ಅವರೆಕಾಳು ರೈಸ್ ಬಾತು ರೆಡಿ ಆಗುತ್ತೆ. ಯಾವಾಗಲೂ ಒಂದೇ ರೀತಿ ಪಲಾವ್ ತಿಂದು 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 ಬೇಜಾರಾಗಿದ್ದರೆ ಒಂದೊಂದು ಸರಿ ಈ ರೀತಿ ಮಾಡ್ಕೊಳ್ಳಿ, ತುಂಬಾ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ.
Hi friends, good morning. ತಿಂಡಿ ಎಲ್ಲ ಆಯಿತು, ವಿಸಲ್ ಆಡಬೇಕು. ಇನ್ನು ವಿಸಲ್ ಹೋಗ್ಬಿಟ್ಟು ವಿಸಲ್ ತಣ್ಣಗಾದರೆ ಸೂಪರಾಗಿರೋ ಅವರೆಕಾಳು ರೈಸ್ ಬಾತ್ ರೆಡಿ ಆಗುತ್ತೆ. ಚೆನ್ನಾಗಿರುತ್ತೆ, ಡಿಫ್ರೆಂಟಾಗಿ ಮಾಡಿದ್ದೀನಿ, ತುಂಬಾ ಸೂಪರಾಗಿರುತ್ತೆ. ತಿಂಡಿ ಆಗೋ ಅಷ್ಟೊತ್ತಲ್ಲಿ ನಿನ್ನೆ ವಿಡಿಯೋ ನೋಡ್ಕೊಂಡು ಬನ್ನಿ. ನಿನ್ನೆ ಯಾಕೆ ವೀಡಿಯೋ ಹಾಕೋಕ್ಕಾಗಲಿಲ್ಲ ಏನು ಅಂತ ಹೇಳ್ಬಿಟ್ಟು ಆ ವಿಡಿಯೋ ನೋಡ್ಕೊಂಡು ಬನ್ನಿ. ಅಷ್ಟರಲ್ಲಿ ವಿಸಲ್ ಆರಿರುತ್ತೆ. ಆಮೇಲೆ ತಿಂಡಿ ಯಾವ ರೀತಿ ಆಗಿತ್ತು ಏನು ಅಂತ ಹೇಳ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ, ಓಕೆನಾ?
ಟೈಮ್ ಬಂದು 8:30 ಆಗಿದೆ. ಈಗ ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಎಲ್ಲಿಗೆ ಹೊರಟಿದ್ದೀನಿ ಏನು ಅಂತ ಹೇಳ್ಬಿಟ್ಟು ಹೇಳೋದಕ್ಕೆ ನನಗೂ ಗೊತ್ತಿಲ್ಲ ಎಲ್ಲಿಗೆ ಹೋಗ್ತಿದ್ದೀವಿ ಏನು ಅಂತ. ಗೊತ್ತು ಗುರಿ ಇಲ್ಲದ ಪಯಣ ಅಂತಾರಲ್ಲ, ಆ ರೀತಿ ಆಯಿತು. ಮಕ್ಕಳಿಗೂ ಗೊತ್ತಿಲ್ಲ, ನನಗೂ ಗೊತ್ತಿಲ್ಲ, ಮನೆಯವ್ರಿಗೆ ಒಬ್ರಿಗೆ ಗೊತ್ತಿದೆ ಅಷ್ಟೇ. ಅವರು ಎಲ್ಲಿಗೆ ಅಂತ ನಮಗೆ ಹೇಳ್ತಿಲ್ಲ. ಭಾನುವಾರ ಹೊರಗೆ ಹೋಗೋದು ಅನ್ನೋ ಪ್ಲ್ಯಾನೇ ಗೊತ್ತಿರಲಿಲ್ಲ ನಮಗೆ. ಬೆಳಗ್ಗೆ ಮಾಮೂಲಿ ಆ್ಯಸ್ ಯೂಶ್ವಲ್ ಎದ್ವಿ. ಮಾಮೂಲಿ ಭಾನುವಾರ ಅಂತ ಹೇಳಿದ್ರೆ ಸ್ವಲ್ಪ ಲೇಟಾಗಿ ಎದ್ದೇಳೋದಲ್ವ, ಹಾಗಾಗಿ ಒಂದು 7 ಗಂಟೆ ಅಷ್ಟೊತ್ತಿಗೆ ಎದ್ವಿ. ಮಕ್ಕಳು ಇನ್ನೂ ಮಲಗಿದ್ರು. ನಾನು ಭಾನುವಾರ ಅಲ್ವಾ ಇನ್ನೇನು ಮಲ್ಕೊಳ್ಳಿ ಅಂತೇಳಿ ಸುಮ್ಮನಿದ್ದೆ. ಸ್ವಲ್ಪ ಲೇಟೇ ಭಾನುವಾರ ಎದ್ದೇಳೋದು ಅವರು. 9 ಗಂಟೆ, 9:15, ಒಂದೊಂದು ಸರಿ 9:30, 10 ಗಂಟೆವರೆಗೂ ಮಲ್ಕೊಂಡಿರ್ತಾರೆ. ಮಲ್ಕೊಳ್ಳಿ ಅಂತ ಹೇಳಿ ನಾನು ಸುಮ್ಮನಿದ್ದೆ. ಆಮೇಲೆ ಮನೆಯವರು ಮಕ್ಕಳಿಗೆ ಎದ್ದೇಳಿಸು, ಮಕ್ಕಳಿಗೆ ಎದ್ದೇಳಿಸು, ಬೇಗ ನೀನು ರೆಡಿಯಾಗು ಅಂತ ಹೇಳಿದ್ರು. ಎಲ್ಲಿಗೆ ಅಂತ ಕೇಳಿದ್ರು ಹೇಳ್ತಿಲ್ಲ. ಸರಿ ಅಂತ ಹೇಳ್ಬಿಟ್ಟು ನಾನು ರೆಡಿಯಾದೆ, ಮಕ್ಕಳಿಗೂ ಎದ್ದೇಳಿಸ್ದೆ. ಅವರು ಕೂಡ ಎದ್ದು ಬೇಗ ಬೇಗ ಫ್ರೆಶ್ ಅಪ್ ಆಗಿ ಅವರು ಕೂಡ ರೆಡಿ ಆದರು. ಹೊರಟಿದ್ದೀವಿ, ಎಲ್ಲಿಗೆ ಅಂತ ಗೊತ್ತಿಲ್ಲ, ನೋಡೋಣ ಯಾವ ರೂಟು ಅಲ್ಲಿ ಕರ್ಕೊಂಡು ಹೋಗ್ತಾರೆ, ಅದನ್ನು ನೋಡಿ ಹೇಳಿದ್ರೆ ಆಯಿತು ಅಂತ ಹೇಳ್ಬಿಟ್ಟು ಸುಮ್ಮನಾದೆ. ಶಿವಮೊಗ್ಗ ಕಡೆ ಹೊರಟ್ವಿ. ಶಿವಮೊಗ್ಗ ಕಡೆ ಏನಕ್ಕೆ ಅಂತ ಹೇಳ್ಬಿಟ್ಟು ಏನೂ ಹೇಳಿರಲಿಲ್ಲ, ಏನೇ ಇಲ್ಲ. ಏನಕ್ಕೆ ಅಂತೇಳಿ ಗೊತ್ತಾಗ್ತಾನೆ ಇಲ್ಲ. ನಾನು ಎಷ್ಟು ಕೇಳಿದ್ರೂ ಹೇಳ್ತಾ ಇಲ್ಲ. ಎಲ್ಲಿಗೆ ಹೋದ್ಮೇಲೆ ಗೊತ್ತಾಗುತ್ತೆ ಬಾ, ಹೋದ್ಮೇಲೆ ಗೊತ್ತಾಗುತ್ತೆ ಬಾ ಅಂತ ಹೇಳಿ ಹೇಳ್ತಾಯಿದ್ರು. ಸರಿ ಅಂತ ಹೇಳ್ಬಿಟ್ಟು ನಾನು ಸುಮ್ಮನಾದೆ.
ಮೌನ ಮಾನ್ಯ ಇಬ್ಬರು ಮಲ್ಕೊಂಡು ನಿದ್ದೆ ಹೊಡಿತಾ ಇದ್ದಾರೆ ಇಬ್ಬರು. ನಾನು ಮತ್ತೆ ಕೇಳ್ತಾನೆ ಇದ್ದೀನಿ, ಎಲ್ಲಿಗೆ ಹೋಗೋದು ಎಲ್ಲಿಗೆ ಹೋಗೋದು ಅಂತ. ಏನಾದರೂ ಹೇಳ್ತಿಲ್ಲ ಅವರು. ಅಲ್ಲಿಗೆ ಹೋದ್ಮೇಲೆ ನಿನಗೆ ಗೊತ್ತಾಗತ್ತೆ ಬಾ ಅಂತ ಹೇಳ್ಬಿಟ್ಟು. ನನಗೆ ಏನು ಅಂತ ಐಡಿಯಾನೂ ಬರ್ತಿಲ್ಲ. ಹಿಂದಿನ ದಿನ ಏನೂ ಹೇಳೂ ಇರಲಿಲ್ವಲ್ಲ, ಹಾಗಾಗಿ ಏನು ಏನು ಅಂತ ಹೇಳಿ ನನಗೂ ಇದಾಗಿತ್ತು. ಯಾರ ಬರ್ಡೇ ಇಲ್ಲ, ಏನೂ ಇಲ್ಲ, ಯಾವ ಫಂಕ್ಷನ್ನು ಇಲ್ಲ, ಏನಾದರೂ ಮರ್ತಿದ್ದೀನ ನಾನೇ, ಯಾವ್ದಾದ್ರು ನಾಮಕರಣ ಈ ಥರ ಏನಾದ್ರು ಫಂಕ್ಷನ್ಗಳಿದ್ದು ಅಂತೇಳಿ ಅದು ನೆನಪು ಮಾಡ್ಕೊತಿದ್ದೀನಿ. ಅದು ನೆನಪಾಗ್ತಿಲ್ಲ. ಏನು ಎಲ್ಲಿಗೆ ಕರ್ಕೊಂಡು ಹೋಗ್ತಿದ್ದಾರೆ ಅಂತೇಳಿ ಗೊತ್ತಿಲ್ಲ. ಮಾನ್ಯಂಗೆ ಗೊತ್ತಾಗಿದೆ, ಆದರೆ ಅವಳು ಹೇಳಿಲ್ಲ ನಮ್ಮ ಹತ್ರ. ಅವಳು ಆರಾಮಾಗಿ ಅವಳ ಪಾಡಿಗೆ ಅವಳು ಮಲ್ಕೊಂಡು ನಿದ್ದೆ ಮಾಡಿದ್ದಾಳೆ. ಆಮೇಲೆ ಹೇಳ್ತಿದ್ದಾಳೆ ನನಗೆ ಗೊತ್ತಿತ್ತು ಅಂತ ಹೇಳ್ಬಿಟ್ಟು. ಅವಳು ಗೆಸ್ ಮಾಡಿದ್ದಾಳೆ ಎಲ್ಲಿಗೆ ಹೋಗ್ತಿದ್ದೀವಿ ಏನು ಅಂತ ಹೇಳ್ಬಿಟ್ಟು. ಆದರೆ ನನಗೆ ಗೊತ್ತಾಗಿಲ್ಲ ಎಲ್ಲಿಗೆ ಹೋಗ್ತಿದ್ದೀವಿ ಏನು ಅಂತ ಹೇಳ್ಬಿಟ್ಟು. ನೋಡೋಣ ಎಲ್ಲಿ ಹೋಗ್ತಿದ್ದೀವಿ ಏನು ಅಂತ ಹೇಳ್ಬಿಟ್ಟು ಹೋದ್ಮೇಲಂತೂ ಗೊತ್ತಾಗೇ ಗೊತ್ತಾಗುತ್ತಲ್ವ, ಸರಿ ಅಂತ ಹೇಳ್ಬಿಟ್ಟು ನಾನು ಸುಮ್ಮನಾದೆ. ಆಮೇಲೆ ನೋಡಿದ್ರೆ ಇಲ್ಲಿ ಕರ್ಕೊಂಡು ಬಂದಿದ್ದಾರೆ. ಎಲ್ಲಿಗೆ ಅಂತ ಹೇಳಿ ಹೇಳಿದ್ರೆ ನಾನ್ ವೆಜ್ ಹೋಟೆಲ್ಲಿಗೆ. ಬೆಳಿಗ್ಗೆನೇ ಪಾಯ ಕುಡಿಬೇಕು, ಹಾಗೆ ಇಡ್ಲಿ ಏನಾದರೂ ತಿನ್ನಬೇಕು ಅಂತ ಹೇಳಿ ಅನ್ನಿಸ್ತಾ ಇತ್ತು ಸುಮಾರು ದಿನದಿಂದನೂ ನಾನ್ ವೆಜ್ ಹೋಟ್ಲಿಗೆ ಹೋಗ್ಬಿಟ್ಟು. ಯಾಕಂದರೆ ಮನೇಲಿ ಮಾಡ್ತೀವಿ, ಮಾಡಲ್ಲ ಅಂತ ಏನಿಲ್ಲ. ತಲೆಕಾಲು ಈ ರೀತಿ ಎಲ್ಲ ತೊಗೊಂಡು ಬಂದು ಸೂಪೆಲ್ಲ ಮಾಡ್ತಿರ್ತೀವಿ. ಆದರೆ ಹೋಟೆಲಲ್ಲಿ ಯಾವಾಗಲೂ ಹೇಳ್ತಿರ್ತಾರಲ್ಲ, ಹೋಟೆಲಲ್ಲಿ ಚೆನ್ನಾಗಿರುತ್ತೆ ಚೆನ್ನಾಗಿರುತ್ತೆ, ಫುಲ್ಲು ಒಂದೊಂದು ಕಾಲನ್ನು ಆ ರೀತಿಯೇ ಹಾಕ್ಬಿಟ್ಟು ಬೇಯಿಸಿರ್ತಾರೆ, ತುಂಬಾ ಟೇಸ್ಟಿಯಾಗಿರುತ್ತೆ ಅಂತೇಳಿ ಹೇಳ್ತಾಯಿದ್ರಲ್ವ. ಹಾಗಾಗಿ ನೋಡೋಣ ಅಂಥೇಳಿ ಯಾವಾಗಲೂ ನಾನು ಹೇಳ್ತಾಯಿದ್ದೆ. ಮಕ್ಕಳಿಗೂ ಕೂಡ ತುಂಬ ದಿನದಿಂದ ಆಸೆ ಇತ್ತು, ಹೋಗ್ಬೇಕು ಒಂದು ಸರಿ ಬೆಳಿಗ್ಗೆನೇ ನಾನ್ ವೆಜ್ಜು ಊಟ ಮಾಡ್ಕೊಂಬರಬೇಕು ಅಂತ ಹೇಳ್ಬಿಟ್ಟು. ಸರಿ ಅಂತ ಹೇಳಿದ್ದು. ಅದಕ್ಕೆ ತಿಂಡಿ ಮಾಡ್ತೀನಿ ಅಂದರು, ತಿಂಡಿನೂ ಮಾಡಬೇಡ ಅಂತ ಹೇಳಿದ್ರು. ಆವಾಗಲೂ ನನಗೆ ಗೊತ್ತಾಗಲಿಲ್ಲ ಇದಕ್ಕೆ ಕರ್ಕೊಂಡು ಹೋಗ್ತಿದ್ದಾರೆ ಅಂತ ಹೇಳ್ಬಿಟ್ಟು. ಸರಿ ಅಂತ ಹೇಳ್ಬಿಟ್ಟು ಬಂದೆ. ಎಲ್ಲಿಗೆ ಹೋಗೋದು ಅಂತ ಐಡಿಯಾ ಗೊತ್ತಿರಲಿಲ್ಲ, ಬಂದ ಮೇಲೆ ಗೊತ್ತಾಯಿತು. ಇದು ಮೊದಲನೇ ಸರ್ಪ್ರೈಸು. ಮಕ್ಕಳು ನೀರು ದೋಸೆ ಹಾಗೆ ಚಾಪ್ಸು ಎಲ್ಲ ತೊಗೊಂಡ್ರು, ಹಾಗೆ ಗೀ ರೈಸು, ಕೈಮಾ ಇದೆಲ್ಲ ತೊಗೊಂಡು ತುಂಬಾ ಚೆನ್ನಾಗಿತ್ತು. ಅದು ಎಸ್ಪೆಷಲಿ ಶಿವಮೊಗ್ಗದಲ್ಲಿ ಆ ಹೋಟ್ಲಿರೋದು ನಮ್ಮ ಮನೆಯವ್ರ ಫ್ರೆಂಡ್ ಇದ್ದಾರೆ ಇಲ್ಲಿ ಆಫೀಸಲ್ಲಿ, ಅವರ ಬಾವಂದೇನೋ ಅಂತೆ ಹೋಟೆಲ್ಲು ಇದು, ದೊನ್ನೆ ಬಿರಿಯಾನಿ ಹೋಟೆಲ್ಲು. ತುಂಬಾ ಚೆನ್ನಾಗಿತ್ತು, ಟೇಸ್ಟಿಯಾಗಿತ್ತು ಊಟ ಕೂಡ. ಬೆಳಿಗ್ಗೆನೇ ಫುಲ್ ಎಂಜಾಯ್ ಮಾಡ್ಕೊಂಡು ಊಟ ಮಾಡಿದ್ವಿ. ಎಲ್ಲ ಊಟನೂ ತುಂಬಾ ಟೇಸ್ಟಿಯಾಗಿತ್ತು. ಎಲ್ಲ ಕಾಲು ಸೂಪು ಇದು ಎಲ್ಲ ಸಖತ್ತಾಗಿತ್ತು. ಬೆಳಗ್ಗೆದು ಒಂದು ಸರ್ಪ್ರೈಸ್ ಮುಗೀತು. ನಾವಿನ್ನು ಮನೆಗೆ ಹೋಗೋದೇನೋ ಅಂತ ಅಂದ್ಕೊಂಡೆ ನಾನು. ಏನೋ ಊಟಕ್ಕೆ ಅಂತೇಳಿ ಕರ್ಕೊಂಡು ಬಂದಿದ್ದಂತ ಕಾಣುತ್ತೆ. ಊಟ ಮುಗೀತು, ಮನೆ ಕಡೆ ವಾಪಸ್ ಕರ್ಕೊಂಡು ಹೋಗ್ತಾರೆ ಅಂತ ಹೇಳ್ಬಿಟ್ಟು ಅಂದ್ಕೊಂಡು ಎಲ್ಲ ಹೋದ್ವಿ. ಅಲ್ಲಿಂದ ನೆಕ್ಸ್ಟು ಇನ್ನೊಂದು ಕಡೆ ಕರ್ಕೊಂಡು ಹೋಗ್ತಿದ್ದೀನಿ ಈಗ. ಅಲ್ಲಿ ಹೋಗ್ಬಿಟ್ಟು ಆಮೇಲೆ ಮನೆಗೆ ಹೋಗೋಣ ಅಂತ ಹೇಳಿ ಹೇಳಿದ್ರು. ಏನಾಗಿದೆ ಇವ್ರಿಗೆ ಬೆಳಗ್ಗೆನೇ ಕರ್ಕೊಂಡು ಬಂದು ಈ ಥರ ಹೇಳ್ತಿದ್ದಾರಲ್ಲ ಅಂತೇಳಿ ನನಗೆ ಏನು ಎತ್ತ ಐಡಿಯಾನೇ ಇಲ್ಲ. ಸುಮ್ಮನಾದೆ, ಹೋದೆ. ಆಮೇಲೆ ಮಾಲಿಗೆ ಕರ್ಕೊಂಡೋದ್ರು. ಸರಿ, ಮಾಲಲ್ಲೇನೋ ಶಾಪಿಂಗ್ ಮಾಡೋದಕ್ಕೆ ಕರ್ಕೊಂಡು ಹೋಗ್ತಿರ್ಬೇಕೇನೋ ಅಂತ ಹೇಳ್ಬಿಟ್ಟು ಮಾನ್ಯನ ಜೊತೆ ಶಾಪಿಂಗ್ ಏನೋ ಇರ್ಬೇಕು ಕಣೇ ಅಂತೇಳಿ ಹೇಳಿದೆ. ಅದಕ್ಕೆ ಹಾಂ ಹಾಂ ಅಂತೇಳಿ ಹೇಳಿದ್ಲು. ಅವಳಿಗೆ ಈ ಐಡಿಯಾ ಗೊತ್ತಿಲ್ಲ, ಎಲ್ಲಿಗೆ ನೆಕ್ಸ್ಟ್ ಎಲ್ಲಿಗೆ ಹೋಗ್ತಿದ್ದೀವಿ ಅನ್ನೋದು ಅವಳಿಗೆ ಗೊತ್ತಿಲ್ಲ. ಅವಳಿಗೆ ಹೋಟೆಲಿಗೆ ಕರ್ಕೊಂಡು ಹೋಗ್ತಿದ್ದಾರೆ ಅಂತ ಒಂದು ಗೆಸ್ ಆಯ್ತಂತೆ ಬರಬೇಕಾದ್ರೆ. ಈಗ ಎಲ್ಲಿಗೆ ಹೋಗ್ತಿದ್ದೀವಿ ಏನು ಅಂತೇಳಿ ಗೊತ್ತಿಲ್ಲ. ನೋಡಿ, ಇಲ್ಲಿ ಮಾನ್ಯ ವೀಡಿಯೋ ಮಾಡಿರೋದು. ಆರೋಗ್ಯಕ್ಕೆ ಹಾನಿಕರ ಅಂತ ಗೊತ್ತಿದ್ರು ಇವೆಲ್ಲ ಹಿಂಗೆ ಮಾಲಲ್ಲಿ ಇಟ್ಟಿದ್ದಾರೆ ನೋಡಿ ಫ್ರೆಂಡ್ಸ್ ಅಂತೇಳಿ ಹೇಳ್ಕೊಂಡು ವೀಡಿಯೋ ಮಾಡಿದ್ದಾಳೆ. ಸರಿ, ಅಲ್ಲಿಂದ ನೆಕ್ಸ್ಟ್ ಬಂದಿದ್ದು ನಾವು ಫಿಲಮ್ ನೋಡೋದಕ್ಕೆ ಅಂತ ಹೇಳ್ಬಿಟ್ಟು ಮಾಲಿಗೆ ಹೋದ್ವಿ. ತುಂಬಾ ದಿನ ಆಗಿತ್ತು ಫಿಲಮ್ಗೆ ಹೋಗ್ದೆಲೆ. ತುಂಬ ದಿನ ಅನ್ನೋದೇನು, ತುಂಬ ವರ್ಷಗಳೇ ಆಗೋಗಿತ್ತು. ಫಿಲಮಿಗೆ ಹೋಗ್ತಾನೇ ಇರಲಿಲ್ಲ. ಇತ್ತೀಚೆಗಂತೂ ಫಿಲಮ್ ನೋಡೋ ಇಂಟ್ರೆಸ್ಟೇ ಇಲ್ಲ ನನಗೆ. ಎಷ್ಟು ಒಂದು 4-5 ವರ್ಷವೇ ಆಗೋಯ್ತು ಅಂತ ಕಾಣುತ್ತೆ ನಾವು ಫಿಲಮಿಗೆ ಹೋಗ್ದೆಲೆ. ಯಾವ ಫಿಲಮ್ಗಳು ನೋಡಿಲ್ಲ, ತುಂಬ ದಿನ ಆಗಿತ್ತು ಫಿಲಮಿಗೆ ಹೋಗ್ದೆಲೆ. ಹಾಗಾಗಿ ಈಗ ಒಂದು 10-12 ದಿನದ ಕೆಳಗಡೆ ಮನೆಯವ್ರ ಹತ್ರ ಹಂಗಂದೆ, ಫಿಲಮ್ ಕಾಟೇರ ಫಿಲಮ್ ತುಂಬ ಚೆನ್ನಾಗಿದೆಯಂತೆ, ಎಲ್ಲರೂ ಹಂಗಂತ ಹೇಳಿ ಹೇಳ್ತಿದ್ದಾರೆ, ಹೋಗ್ಬೋದಿತ್ತು ಅಂದೇಳಿ ಹೇಳಿದ್ದೆ. ಹೌದಾ ಅಂತ ಹೇಳಿ ಹೇಳಿದ್ರು. ಹೌದಾ ಚೆನ್ನಾಗಿದೆಯಾ ಅಂತ ಅಂತ ಕೇಳಿದ್ರು. ಅವ್ರು ಮಾಮೂಲಿಯಾಗಿ ಸುಮ್ಮನಾಗಿದ್ದರು. ನಾನು ಇನ್ನೇನು ಕರ್ಕೊಂಡು ಹೋಗಲ್ಲ ಇವರು, ನಾನು ಹೋಗಲ್ಲ ಫಿಲಮಿಗೆ ಅಂತೇಳ್ಬಿಟ್ಟು ಸುಮ್ಮನಾಗಿದ್ದೆ. ಇವತ್ತು ಹೇಳ್ದರೆ ಕೇಳಿದರೆ ಏನೂ ಹೇಳೇ ಇಲ್ಲ, ಮನೆಯಲ್ಲಿ ಒಂದು ಕ್ಲೂ ಸಹ ಕೊಟ್ಟಿಲ್ಲ. ಹಾಗೆ ಟಿಕೆಟ್ ಎಲ್ಲ ಬುಕ್ ಮಾಡಿಸಿ ಎಲ್ಲ ರೆಡಿ ಮಾಡಿಕೊಂಡು ನಡೀರಿ ನಡೀರಿ ಹೊರಡ್ರಿ ಅಂತ ಕರ್ಕೊಂಡು ಬಂದರು. ಅಂತೂ ಫಿಲಮ್ ಥಿಯೇಟ್ರ್ ಒಳಗಡೆ ಎಂಟ್ರಿ ಆದವು. ಫಿಲಮ್ ಮಾತ್ರ ಸೂಪರಾಗಿದೆ. ನನಗಂತೂ ತುಂಬ ಇಷ್ಟ ಆಯಿತು ಫಿಲಮ್ಮು. ನನಗೆ ಅಂತ ಅಲ್ಲ, ನಮ್ಮ ಮನೇಲಿ ಎಲ್ಲರಿಗೂ ಇಷ್ಟ ಆಯಿತು, ಮನೆಯವರಿಗೆ, ಮಕ್ಕಳಿಗೆ, ಎಲ್ಲರಿಗೂ. ನಮ್ಮ ಮನೆಯವರಿಗಂತೂ ಎಸ್ಪೆಷಲಿ ದರ್ಶನ್ ಅಂದರೆ ಅವ್ರ ಫೇವ್ರೇಟ್ ಅಂತ ಹೇಳ್ಬೋದು. ದರ್ಶನ್ ಫಿಲಮ್ ಅಂತ ಹೇಳಿ ಹೇಳಿದ್ರು ತುಂಬ ಇಷ್ಟಪಟ್ಟು ನೋಡುವಂಥದ್ದು ದರ್ಶನ್ ಫಿಲಮನ್ನು. ತುಂಬಾ ಇಷ್ಟಪಟ್ಟು ಖುಷಿಯಾಗಿ ಕುತ್ಕೊಂಡು ತುಂಬ ವರ್ಷಗಳ ನಂತರ ನೋಡಿರುವಂಥ ಫಿಲಮ್ ಆಗಿರೋದ್ರಿಂದ ಆ ಫಿಲಮ್ ಕೂಡ ಅಷ್ಟೇ ಚೆನ್ನಾಗಿತ್ತು.
ತುಂಬ ಇಷ್ಟ ಆಯಿತು ನಮ್ಮೆಲ್ಲರಿಗೂ. ಎಂಜಾಯ್ ಮಾಡೋದು, ಎಷ್ಟು ಬೇಗ ಟೈಮ್ ಮುಗಿದೋಯ್ತು ಅನ್ನೋ ಹಾಗಾಯಿತು. ಯಾವುದೇ ಫಿಲಮ್ ಆಗಲಿ ನಾವು ನೋಡ್ತಾ ಕೂತ್ವಿ ಅಲ್ಲಿ ಅಂತ ಹೇಳಿ ಹೇಳಿದ್ರೆ, ನಿದ್ದೆ ಬರೋಂಗಾಯಿತು ಅಂತ ಹೇಳಿದ್ರೆ ಅದು ಸ್ಟೋರಿ ಏನೂ ಇಲ್ಲ, ಫಿಲಮ್ ಸರಿ ಇಲ್ಲ ಅಂತ ಹೇಳಿ ಹೇಳ್ಬಿಟ್ಟು. ಇಷ್ಟು ಬೇಗ ಮುಗ್ದೋಯ್ತಾ ಕತೆ ಅಂತ ಅನ್ನಿಸ್ತು ಫಿಲಮ್ ಮುಗಿದ ಮೇಲೆ ಅಂದರೆ ಫಿಲಮ್ ತುಂಬಾ ಚೆನ್ನಾಗಿತ್ತು ಅಂತ ಹೇಳ್ಬಿಟ್ಟು. ತುಂಬ ಚೆನ್ನಾಗಿತ್ತು ಫಿಲಮ್ಮು. ಇಷ್ಟು ಬೇಗ ಸ್ಟೋರಿ ಮುಗ್ದೋಯ್ತಾ ಅಂತ ಕೂಡ ಬೇಜಾರಾಯಿತು, ಅಷ್ಟು ಚೆನ್ನಾಗಿತ್ತು. ಇದೇ ಫಸ್ಟ್ ಟೈಮು ನಾವು ಮಾಲಿಗೆ ಹೋಗಿ ಫಿಲಮ್ ನೋಡಿದ್ದಂಥದ್ದು. ನಾನು, ಮಾನ್ಯ, ಮನೆಯವರು ಹೋಗ್ತಿರ್ಲಿಲ್ಲ, ಫಿಲಮ್ಗೆ ಹೋಗ್ತಿರ್ಲಿಲ್ಲ ಅಂತೇಳಿ ಹೇಳಿದಾಗ ಇನ್ನೇನು ಥಿಯೇಟ್ರ್ ಒಂದು ಬಿಟ್ಟರೆ ಮಾಲಿಗೆ ಹೋಗೇ ಇರಲಿಲ್ಲ ಫಿಲಮಿಗೆ. ತುಂಬಾ ಖುಷಿ ಆಯಿತು. ಒಂಥರ ಪೀಸ್ಫುಲ್ಲಾಗಿ ನೋಡಿದ್ವಿ ಫಿಲಮನ್ನು ಅಂತೇಳಿ ಹೇಳ್ಬೋದು. ಆ ಥರ ಚೆನ್ನಾಗಿತ್ತು ಫಿಲಮ್ಮು, ಸ್ಟೋರಿ ಕೂಡ ಚೆನ್ನಾಗಿತ್ತು. ಹಾಗೆ ನಾವು ಕೂಡ ಎಂಜಾಯ್ ಮಾಡ್ಕೊಂಡು ನೋಡಿದ್ವಿ ಅಂತೇಳಿ ಹೇಳ್ಬೋದು. ಅಲ್ಲಿಂದ ನಮ್ಮ ರಿಲೇಷನ್ ಮನೆಗೆ ಹೋಗ್ಬಿಟ್ಟು ಅಲ್ಲಿ ಊಟ ಮಾಡಿಕೊಂಡು, ಅವರು ಕೂಡ ಫಿಲಮಿಗೆ ಬಂದಿದ್ದರು. ಹಾಗಾಗಿ ಅವ್ರ ಮನೆಯಲ್ಲೇ ಮಧ್ಯಾಹ್ನ ಊಟಕ್ಕೆ ಹೋಗಿದ್ದಂಥದ್ದು. ಅಲ್ಲಿ ಊಟ ಎಲ್ಲ ಮುಗಿಸ್ಕೊಂಡು ಅಲ್ಲಿಂದ ಇಲ್ಲಿ ರೆಸಾರ್ಟ್ ಇದೆ ಶಿವಮೊಗ್ಗ ರೋಡಲ್ಲಿ. ಎಂಥ ಊರದು, ಊರ ಹೆಸರು ನನಗಷ್ಟು ನೆನಪಿಗೆ ಬರ್ತಿಲ್ಲ. ಸುಮಾರು ಈಗ ಒಂದು 7-8 ತಿಂಗಳಿಂದ ಓಪನ್ ಆಗಿದೆ. ಯಾವಾಗಲೂ ಹೋಗ್ತಾ ಬರ್ತಾ ಅಂದವೇ ನೋಡ್ಕೊಂಡು ಹೋಗ್ತಾ ಇದ್ವಿ. ಹೋಗ್ಬೇಕು ಒಂದು ಸರಿ, ಯಾವ ಥರ ಇದೆ ಏನು ಒಳಗೆಲ್ಲ ನೋಡ್ಕೊಂಡು ಬರಬೇಕು ಒಂದು ಸರಿ ಅಂತೇಳಿ ಅಂದ್ಕೊಳ್ತಾನೇ ಇದ್ವಿ. ಇವತ್ತು ಸ್ವಲ್ಪ ಫ್ರೀಯಾಗಿದ್ವಿ ಅಲ್ವಾ, ಹಾಗಾಗಿ ನೋಡ್ಕೊಂಡು ಹೋಗ್ಬಿಡೋಣ ಅಂತೇಳಿ ಹೋದ್ವಿ. ಅದು ಅಡಿಕೆ ತೋಟ, ಅಡಿಕೆ ತೋಟ ಎಲ್ಲ ಸ್ವಲ್ಪ ತೆಗ್ದುಬಿಟ್ಟು ರೆಸಾರ್ಟ್ ಥರ ಮಾಡಿದ್ದಾರೆ. ಹೋಟೆಲ್ಲು, ರೂಮ್ಗಳು ಇದೆಲ್ಲ ಇದೆ. ಚೌಟ್ರಿ ಇದೆ ಆ ಕಡೆ ಸೈಡು, ಈ ಕಡೆ ಸೈಡು ರೆಸಾರ್ಟ್ ಇದೆ. ಚೆನ್ನಾಗಿದೆ. ಈಗಿನ್ನೂ ಓಪನ್ ಮಾಡಿರೋದಲ್ವ, ಸ್ವಲ್ಪ ಕೆಲಸ ಎಲ್ಲ ನಡೀತಾ ಇದೆ. ಆದರೂ ಪರವಾಗಿಲ್ಲ. ಅಂದರೆ ಆ ಜಾಗ ಎಲ್ಲ ತೋಟ ಎಲ್ಲ ಇರೋದ್ರಿಂದ ಸ್ವಲ್ಪ ತಣ್ಣಗೆ ಕೂಲಾಗಿ ತುಂಬ ಚೆನ್ನಾಗಿದೆ. ದೊಡ್ಡದಾಗಿ ಒಂದು ಸ್ವಿಮ್ಮಿಂಗ್ ಪೂಲ್ ಇದೆ, ತುಂಬಾ ಚೆನ್ನಾಗಿದೆ ಅಂತ ಹೇಳಿ ಅನ್ನಿಸ್ತು. ಇನ್ನೊಂದು ಸ್ವಲ್ಪ ಎಲ್ಲ ಚೆನ್ನಾಗಿ ಎಲ್ಲ ವರ್ಕ್ ಏನಿದೆ ಅದೆಲ್ಲ ಮುಗಿಸಿದ್ರು ಅಂತ ಹೇಳಿದ್ರೆ ಇನ್ನೂ ಸ್ವಲ್ಪ ಚೆನ್ನಾಗಿ ಕಾಣುತ್ತೆ ಇದೆಲ್ಲ ಅಂತ ಹೇಳಿ ಅನ್ನಿಸ್ತಾ ಇತ್ತು. ನಮ್ಮ ಭಾನುವಾರದ ಗೊತ್ತು ಗುರಿ ಇಲ್ಲದ ಪಯಣ ಈ ರೀತಿಯಾಗಿತ್ತು ನೋಡಿ. ಮನೆಯವರು ಕರ್ಕೊಂಡೋಗಿ ಈ ರೀತಿಯಾಗಿ ಭಾನುವಾರ ಸರ್ಪ್ರೈಸ್ ಕೊಟ್ಟರು. ಫಿಲಮ್ ಹೆಸ್ರು ಹೇಳಿದ್ದಕ್ಕೆ, 8-10 ದಿನದ ಕೆಳಗಡೆ ಹೇಳಿದ್ದಕ್ಕೆ ಆ ಫಿಲಮು ನೋಡ್ದಂಗೆ ಆಯಿತು. ಹಾಗೆ ಹೋಟೆಲಿಗೆ ಹೋಗಿ ಊಟ ಕೂಡ ಮಾಡ್ದಂಗೆ ಆಯಿತು. ಭಾನುವಾರ ಒಂಥರ ಫ್ರೀಯಾಗಿ ಕಳೆದ್ವಿ ಅಂತ ಹೇಳಿ ಹೇಳ್ಬೋದು. ಹ್ಯಾಪಿ ಡೇ ಫುಲ್ ಫ್ಯಾಮಿಲಿ ಅಂತ ಹೇಳಿ ಹೇಳ್ಬೋದು. ಎಲ್ಲರೂ ಖುಷಿಯಾಗಿ ಎಂಜಾಯ್ ಮಾಡ್ಕೊಂಡು ಬೆಳಗ್ಗೆ 8:30ಗೆ ಹೋದವರು ಸಂಜೆ ಮನೆಗೆ ಬಂದಾಗ 6 ಗಂಟೆ ಅಂತ ಅನಿಸುತ್ತೆ, 6 ಗಂಟೆಗೆ ಬಂದ್ವಿ. ಹಾಗೇ ಅಲ್ಲೇ ರೆಸಾರ್ಟಿಗೆ ಹೋಗಿದ್ವಲ್ಲ, ನೋಡೋಣ ಕಾಫಿ ಟೇಸ್ಟ್ ಮಾಡೋಣ, ಕಾಫಿ ಯಾವ ರೀತಿ ಇರ್ಬೋದು ಅಂತೇಳಿ ಕಾಫಿ ಆರ್ಡ್ರ್ ಮಾಡಿದ್ವಿ. ನಾನು ಮನೆಯವರು ಕಾಫಿ ತೊಗೊಂಡ್ವಿ, ಮಕ್ಕಳಿಗೂ ಆರೆಂಜ್ ಜ್ಯೂಸ್ ತೊಗೊಂಡ್ರು. ಇದಾಗಿತ್ತು ನಮ್ಮ ವೀಕೆಂಡ್ ಮಸ್ತಿ ಡೇ ಅಂತ ಹೇಳಿ ಹೇಳ್ಬೋದು. ಚೆನ್ನಾಗಿತ್ತು ಒಂಥರ ಇವತ್ತಿನ ಭಾನುವಾರ ತುಂಬಾ ಖುಷಿಯಾಗಿ ಎಂಜಾಯ್ ಮಾಡ್ಕೊಂಡು ಬಂದ್ವಿ ಅಂತಲೇ ಹೇಳ್ಬೋದು. ಇದಕ್ಕೆ ನನಗೆ ನಿನ್ನೆ ವೀಡಿಯೋ ಹಾಕೋಕ್ಕಾಗಲಿಲ್ಲ ಅಪ್ಲೋಡ್ ಮಾಡೋಕ್ಕೆ, ಯಾಕಂದರೆ ಎಡಿಟಿಂಗ್ ಏನೂ ಮಾಡಿರಲಿಲ್ಲ ನಾನು ಯಾವುದೇ ರೀತಿ ವೀಡಿಯೋಗಳನ್ನು. ಹಾಗಾಗಿ ಭಾನುವಾರ ಅಲ್ಲಿಗೆ ಹೋಗಿದ್ದರಿಂದ ಯಾವುದೇ ರೀತಿ ವೀಡಿಯೋ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಹಾಗೆ ಶನಿವಾರ ಯಾವುದೇ ರೀತಿ ವೀಡಿಯೋ ಕೂಡ ಮಾಡಿರಲಿಲ್ಲ ನಾನು.
ನೋಡ್ಕೊಂಡು ಬಂದರೆ ಅಲ್ವಾ ಭಾನುವಾರದ ಡೇ ಯಾವ ರೀತಿಯಾಗಿತ್ತು, ಯಾಕೆ ನನಗೆ ವೀಡಿಯೋ ಹಾಕೋಕ್ಕಾಗಲಿಲ್ಲ ಅಂತ ಹೇಳ್ಬಿಟ್ಟು. ವಿಷಲ್ ಕೂಡ ತಣ್ಣಗಾಗಿದೆ. ಓಪನ್ ಮಾಡಿಬಿಟ್ಟು ಮಸಾಲೆ ಎಲ್ಲ ಮೇಲ್ಗಡೆ ಎಲ್ಲ ನಿಂತಿರುತ್ತಲ್ವ, ಅದನ್ನೆಲ್ಲ ಒಂದು ರೌಂಡ್ ಮಿಕ್ಸ್ ಮಾಡ್ಕೋತಿದ್ದೀನಿ. ಬ್ಯಾಡಗಿ ಮೆಣಸಿನ್ಕಾಯಿ ಹಾಕೋದ್ರಿಂದ ಕಲರ್ಫುಲ್ಲಾಗಿ ತುಂಬಾ ಚೆನ್ನಾಗಿ ಬರುತ್ತೆ. ಹಾಗೆ ಯಾವಾಗಲೂ ಪಲಾವು ತಿಂತಿರ್ತೀವಲ್ವ, ಆ ಟೇಸ್ಟಿಗೆ ಹೋಲ್ಸ್ಕೊಂಡ್ರೆ ಇದೊಂದು ಸ್ವಲ್ಪ ಡಿಫ್ರೆಂಟಾಗಿ ತುಂಬಾ ಚೆನ್ನಾಗಿರುತ್ತೆ. ಒಂದು ಸರಿ ಟ್ರೈ ಮಾಡಿ ನೀವು ಕೂಡ, ತುಂಬಾ ಚೆನ್ನಾಗಾಗಿತ್ತು ಟೇಸ್ಟು. ಹಾಗೆ ಆ ಅರೋಮ ಬರುತ್ತಲ್ಲ, ಅದಂತೂ ಆಸಮ್ ಅಂತಲೇ ಹೇಳ್ಬೋದು, ತುಂಬಾ ಚೆನ್ನಾಗಿರುತ್ತೆ. ನೀವು ಕೂಡ ಈ ರೀತಿ ಅವರೆಕಾಳು ಬಾತನ್ನು ಒಂದು ಸರಿ ಟ್ರೈ ಮಾಡಿ.